ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ಹೊಸ ವಿಡಿಯೋಲಿ ಸ್ವಾಗತ ಮಾಡ್ತಾ ಇದ್ದೀನಿ. Explore your new party wear collection, ಇದು ವಿಡಿಯೋಸ್ ಕಾನ್ಸೆಪ್ಟ್ ಇದೆ. ನೀವು ನೋಡಿ, ಪಾರ್ಟಿ ವೇರ್ ಕಲೆಕ್ಷನ್ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಓನ್ಲಿ 199 to 500 ಮಧ್ಯದಲ್ಲಿ ಇರುವ ಕಲೆಕ್ಷನ್ ಇವತ್ತಿನ ವಿಡಿಯೋಲಿ ನೋಡೋಣ.
इतना लो बजट में फैंसी साड़ीज।
ಎಸ್, ಮನೆಯಿಂದ ನೀವು ವ್ಯಾಪಾರ ಮಾಡ್ತೀರಿ ಅಂದ್ರೆ 500 ಒಳಗೆ ಈ ರೀತಿಲೇ ಫ್ಯಾನ್ಸಿ ಕಾನ್ಸೆಪ್ಟ್ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡಿ ಫ್ಯಾಬ್ರಿಕ್, ನೀವು ನೋಡಿ ಡಿಸೈನ್, ನೀವು ನೋಡಿ ಪೂರ್ತಿ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ಈ ರೀತಿಲೇ ವಿಸ್ಕೋಸ್ ಪಟ್ಟ ಇರುತ್ತೆ, ಸ್ಟ್ರಿಪ್ ಬರುತ್ತೆ, ಈ ರೀತಿಲೆ ದಾರದ ವರ್ಕ್ ಬರುತ್ತೆ. ಮತ್ತೆ ಇದ್ರೊಳಗೆ ನೀವು ನೋಡಿ ಥ್ರೆಡ್ ವರ್ಕ್ ಕೂಡ ಕೊಟ್ಟಿದೈತೆ, ಎಂಬ್ರಾಯ್ಡರಿ ಕೊಟ್ಟಿದೈತೆ.
ये वही साड़ी है ना जो दुकानदार के पास कस्टमर मांगने आता है कि नाइट के लिए Party Wear साड़ी दे दो, जो ऐसा साइन करे, ऐसा कुछ करिए सर।
ಎಸ್, ಅಂದ್ರೆ ನೈಟ್ ಅಲ್ಲಿ ಏನೋ ಪ್ರೋಗ್ರಾಮ್ಸ್ ಇದೆ, ಗೆಟ್ ಟುಗೆದರ್ ಐತೆ, ಟ್ರೆಡಿಷನಲ್ ಏನೋ ನಿಮ್ದು ಪ್ರೋಗ್ರಾಮ್ಸ್ ಇದೆ ಅಂದ್ರೆ ಈ ರೀತಿಲಿ ಆರಾಮಾಗಿ ನಿಮ್ ಕಸ್ಟಮರ್ಗೆ ನೀವು ಕೊಡ್ಬೋದು, ಪರ್ಚೇಸ್ ಮಾಡ್ಬೋದು.
तो आके ऐसे ही सेम जैसा आपने बोला ऐसे ही बोल के साड़ी मांगते हैं, तो ऐसा क्रिएशन होना जरूरी है एक टाइम पे।
ಎಸ್, ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ನೀವು ನೋಡಿ ವಿಸ್ಕೋಸ್ ಸ್ಟ್ರಿಪ್ ಬರುತ್ತೆ. ಇದು ಸರಿಯಲ್ಲಿನು ಪೂರ್ತಿ ಸೀರೆ ಒಳಗೆ ಈ ರೀತಿಲಿ ಡಿಸೈನ್ಸ್ ಬರುತ್ತೆ. ಸಿರೋಸ್ಕಿ ಡೈಮಂಡ್ ವರ್ಕ್ ಕೊಟ್ಟಿದೈತೆ. ಪ್ರೇಸ್ಡ್ ಐತೆ, ಅಂದ್ರೆ ಏನೋ ವಾಷೇಬಲ್, ಆರಾಮಾಗಿ ಮನೆದಿಂದಾನೇ ನೀವು ವಾಶ್ ಮಾಡ್ಬೋದು.
निकलता नहीं है ना ये।
ಎಸ್, ಇದು ಏನು ಉಜ್ಕೊಂಡು ಹೋಗುತ್ತೆ ಆ ರೀತಿಲೇ, ರಿಮೂವ್ ಆಗುತ್ತೆ ಆ ರೀತಿಲೇ ಇಲ್ಲ. ಸೂಪರ್ ಕಾಂಬಿನೇಷನ್ ಆಗಿದೈತೆ. ಸಿಲ್ವರ್ ಸಿರೋಸ್ಕಿ ಒಳಗೆ ಈ ರೀತಿಲೇ ಪೀಚ್ ಕಲರ್ ಸ್ಯಾರಿ, ಮತ್ತೆ ಸಮೋಸ ಲೇಸ್ ಬಾರ್ಡರ್ ಕೂಡ ಕೊಟ್ಟಿದೈತೆ ಇದರೊಳಗೆ.
लुक बड़ा ही प्यारा है इन साड़ियों का, और ये सब 100 पीस वाली साड़ियां हैं,
ತುಂಬಾ ಟ್ರೆಂಡಿಂಗ್ ಲುಕ್ ಇದೆ. ಅಂದ್ರೆ ಏನೈತೆ, ನೈಟ್ ಅಲ್ಲಿ ನೀವು ಈ ರೀತಿಲೇ ವೇರ್ ಆದ್ಮೇಲೆ ನೀವು ಹೋದ್ರೆ ಎಲ್ಲರ ಕಣ್ಣಿಗೆ ನೀವೇ ಕಾಣ್ತೀರಿ. ಅಷ್ಟು ಸೂಪರ್ ಕಲೆಕ್ಷನ್ ತೋರಿಸ್ತೀನಿ.
और ऐसी साड़ियां तो पहले पसंद आएगी।
ಎಸ್, ಅಂದ್ರೆ ನೋಡಿ, ಇದು ಪೂರ್ತಿ ಸರಿಯಲ್ಲಿ ಜಾರ್ಜೆಟ್ ಸೀರೆ ಫ್ಯಾಬ್ರಿಕ್ ಐತೆ. ಸೀರೆ ಬೇಸ್ ಏನಿದೆಲ್ಲ ಫ್ಯಾಬ್ರಿಕ್ ಅದು ಜಾರ್ಜೆಟ್ ಅಲ್ಲಿ ಐತೆ. ಈ ರೀತಿಲಿ ಕಾನ್ಸೆಪ್ಟ್ ಕೊಟ್ಟಿದೈತೆ, ಬುಟ್ಟ ಕೊಟ್ಟಿದೈತೆ. ಸಿರೋಸ್ಕಿ ಡೈಮಂಡ್ ಕಟ್ ಬಾರ್ಡರ್ ಅಲ್ಲಿ ಬರುತ್ತೆ ಅದು. ಇದು ನೀವು ನೋಡಿ, ಕಟ್ ಬಾರ್ಡರ್ ಅಲ್ಲಿ ಡಿಫ್ರೆಂಟ್, ಅಂದ್ರೆ ಗೋಲ್ಡನ್ ಮತ್ತೆ ಸಿಲ್ವರ್.
अच्छा, गोल्डन और सिल्वर सिरोस्की का वर्क आने वाला है।
ಎಸ್, ಎರಡು ಸಿರೋಸ್ಕಿ ವರ್ಕ್ ಆಲ್ರೆಡಿ ಕೊಟ್ಟಿದೆ. ಇದರಲ್ಲಿ ಡಿಸೈನ್ಸ್ ಕಲರ್ ಅಟ್ಲೀಸ್ಟ್ 40 ಡಿಸೈನ್ ಕೂಡ ಸಿಗುತ್ತೆ, 40-50 ಡಿಸೈನ್ ಸಿಗುತ್ತೆ.
सबके अंदर डिजाइन रहते हैं ये,
ಎಸ್, ಇದು ನ್ಯೂ ಹೊಸ ಫ್ಯಾಬ್ರಿಕ್ ಅಂತಾನೆ ಹೇಳ್ಬೋದು. ಫೆಂಡಿ ಅಂತ ಹೊಸ ಟ್ರೆಂಡ್ ಅಲ್ಲಿ ಜಾಸ್ತಿ ನಡೀತಾ ಇದೆ.
जैसे जिमी चू चल रहा है वैसे ही ये चल रहा है।
ಹಾ ರೀ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಇದೆ. ಪೂರ್ತಿ ಸೀರೆಯಲ್ಲಿ ಈ ರೀತಿಲಿ ನೀವು ನೋಡಿ ರ್ಯಾಂಬೋ ಸೀಕ್ವೆನ್ಸ್ ತರ ಹಚ್ಚಿದೈತೆ. ಪೂರ್ತಿ ಸೀರೆಯಲ್ಲಿ ಬರುತ್ತೆ. ಮತ್ತೆ ಈ ರೀತಿಲಿ ದಾರಾದ ಏನ್ ಎಂಬ್ರಾಯ್ಡರಿ ಲೈನ್ಸ್ ಕೊಟ್ಟಿದೈತೆ. ವಿತ್ ಗೋಲ್ಡನ್ ಕಟ್ ಬಾರ್ಡರ್ ಅಲ್ಲಿ ಬರುತ್ತೆ. ಇಲ್ಲಿ ಜಾಲ್ ಪ್ಯಾಟರ್ನ್ ಅಲ್ಲಿ ಚಿಕ್ಕದ ಒಂದು ಪಲ್ಲು ಕೊಟ್ಟಿದೈತೆ. ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.
कितने तक सेल हो जाएगी ये साड़ी, एक आइडिया दे दीजिए मेरे को थोड़ा।
ಇದು ಸೀರೆ ಅಟ್ಲೀಸ್ಟ್ 1000 ತನಕ ನೀವು ಆರಾಮಾಗಿ ಸೆಲ್ ಮಾಡ್ಬೋದು. ಮನೆದಿಂದ ವ್ಯಾಪಾರ ಇದ್ದರೆ ಸ್ವಲ್ಪ ಕಡಿಮೆ ಮಾರ್ಜಿನ್ ಇಟ್ಟುಕೊಳ್ರಿ ಮಾತ್ರ.
मतलब ऐसा creation है कि डबल तो हो ही जाएगा।
Super collection. Yes, different different colour ಇದ್ರೊಳಗೆ ಅವೈಲೇಬಲ್ ಆಗುತ್ತೆ. ಲೈಟ್ ಕಲರ್ ಚಾರ್ಟ್ ಇದೆ, ಮತ್ತೆ ಡಸ್ಕಿ ಕಲರ್ ಚಾರ್ಟ್ ಇದೆ. ಕಲರ್ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಮತ್ತೆ ಡಿಸೈನ್ಸ್ ನಾನು ಹೇಳೀನಿ, ಅಟ್ಲೀಸ್ಟ್ 40 to 50 design ನಮ್ಮ ಕಡೆ ಆಲ್ವೇಸ್ ರೆಡಿ ಟು ಇರುತ್ತೆ, ರೆಡಿ ಟು ಸೆಲ್ ಇರುತ್ತೆ.
ओ भाई साहब,
ಇದು ನೀವು ನೋಡಿ ಎಷ್ಟು ಸೂಪರ್ ಜಿಮ್ಮಿಚು ಫ್ಯಾಬ್ರಿಕ್ ಅಲ್ಲಿ.
ये देख,
ಅಂದ್ರೆ ಎಷ್ಟೋ ಕಸ್ಟಮರ್ ನನ್ಗೆ ಕೇಳ್ತಿದ್ದಾರೆ, ಪ್ರತಿ ವಿಡಿಯೋಲಿ ನಾನು ಸಿಲ್ಕ್ ಸೀರೆ ಐತೆ, ಪ್ರಿಂಟೆಡ್ ಸೀರೆ ಐತೆ ತೋರಿಸ್ತಾ ಇದ್ದೀನಿ, ಬಟ್ ಹೊಸ ಏನೋ ಟ್ರೆಂಡಿ ಪಾರ್ಟಿ ವೇರ್ ಕಲೆಕ್ಷನ್ ತೋರಿಸಿ ಅಂತ. ಅದಕ್ಕೋಸ್ಕರ ಇದು ವಿಡಿಯೋಲಿ ನಾನು ಜಿಮ್ಮಿಚು ಫ್ಯಾಬ್ರಿಕ್ ಅಲ್ಲಿ ತೋರಿಸ್ತೀನಿ. ಜಾಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಇದು.
ये
ಈ ಥರ ಬುಟ್ಟ ಕಾನ್ಸೆಪ್ಟ್ ಇದೆ, ದಾರಾದ ವರ್ಕ್ ಇದೆ, ಅಂದ್ರೆ ಥ್ರೆಡ್ ವರ್ಕ್ ಅಲ್ಲಿ ಐತೆ. ಮತ್ತೆ ಇದು ನೋಡಿ ಬಾರ್ಡರ್, ಇದು ಪೂರಾ ಸೀರೆಯಲ್ಲಿ ಪೂರ್ತಿ ಸೀರೆಯಲ್ಲಿ ಬಂದಿದೆ ಐತೆ. ಅಂದ್ರೆ ಇದೇನು ಫಿನಿಶಿಂಗ್ ಐತೆಲ್ಲ, ಮುಂದಿನ ಫಿನಿಶಿಂಗ್ ನೋಡಿ ಅಂಡ್ ಹಿಂದಿನ ಫಿನಿಶಿಂಗ್ ಕೂಡ ನೋಡಿ. ಒಂದು ದಾರ ನಿಮ್ ಹೊರಗಡೆ ಬಂದಿದ್ದು ಕಾಣೋದಿಲ್ಲ.
ये क्रिएशन अगर पसंद आ जाता है तो मिनिमम ऑर्डर अपना कितने का रहता है मैडम?
ಮಿನಿಮಮ್ ಪರ್ಚೇಸಿಂಗ್ ಅಮೌಂಟ್ ಇದೆ 20,000 to 25,000. Single ಪೀಸ್ಗೋಸ್ಕರ ಮಾತ್ರ ಕಾಲ್ ಮಾಡಬೇಡಿ, ಬಲ್ಕ್ ವೈಸ್ ನಾವು ಡೀಲ್ ಮಾಡ್ತೀವಿ.
हाँ, अब साड़ी नो डाउट सब लोग वीडियो देख रहे हैं, पसंद आ रही होगी, लेकिन एक दो साड़ी पसंद आ रही है तो मत करें कॉल। होलसेल में डील करना है तो आप डायरेक्ट इंक्वायरी कर सकते हैं।
ಎಸ್, ಸಿಂಪಲ್ ಮತ್ತೆ ಸೋಬರ್, ತುಂಬಾ ಎಲಿಗೆಂಟ್ ಅಂತ ಹೇಳ್ಬೋದು. ಇದು ಸೀರೆ ರೆಡ್ ಕಲರ್ ಅಲ್ಲಿ ಐತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲೇಬಲ್ ಆಗುತ್ತೆ. ಮತ್ತೆ ಈ ರೀತಿಲಿ ಕಟ್ ಬಾರ್ಡರ್ ಅಲ್ಲಿ ಬರುತ್ತೆ. ಇದರಲ್ಲಿ ಸ್ಟ್ರಿಪ್ ಡಿಸೈನ್ಸ್ ಐತೆ. ಪೂರ್ತಿ ಸೀರೆಯಲ್ಲಿ ಈ ರೀತಿಲಿ ಡೈಮಂಡ್ ವರ್ಕ್ ಕೊಟ್ಟಿದೈತೆ.
और ऐसी डिजाइनर साड़ियाँ अगर घर बैठे देखनी है तो फोटोज भी अवेलेबल हो जाएगी, plus video call also available.
S, ಇದು ಈಗ ಫೆಸ್ಟಿವ್ ಸೀಸನ್ಸ್ ಬರುತ್ತಾ ಇದೆ. ಮತ್ತೆ ಏನೈತೆ, ಪ್ರತಿ ಸೀಸನ್ ಅಲ್ಲಿ, ಪ್ರತಿ ಫೆಸ್ಟಿವ್ ಸೀಸನ್ಸ್ ಅಲ್ಲಿ ಹೆಣ್ಮಕ್ಳದ್ದು ಏನಿರುತ್ತೆ ಅಂದ್ರೆ ಒಂದ್ ಎರಡು ಸೀರೆ ಪರ್ಚೇಸ್ ಮಾಡಲೇಬೇಕು. ಅಂದ್ರೆ ಹೆಚ್ಚಿಗೆ ಡಿಮಾಂಡ್ ಇರುತ್ತೆ ಈ ರೀತಿಲಿ ಸಾರಿದು.
ಇಂಡಿಯಾ में तो फेस्टिवल आते ही रहते हैं, तो डिमांड कभी रुकेगी नहीं इनकी, ऐसा समझ लीजिए।
ಎಸ್, ಅಂದ್ರೆ ಪೂರ್ತಿ ಸೂಪರ್ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ ಹೇಳ್ಬೋದು. ಇದು ನೀವು ನೋಡಿ, ಶರಗ್ ಭಾಗ ನೋಡಿ ಎಷ್ಟು ಸೂಪರ್ ಐತೆ. ಪ್ರಿಂಟೆಡ್ ಅಲ್ಲಿ ಸಿರೋಸ್ಕಿ ವರ್ಕ್ ಕೊಟ್ಟಿದ್ದೈತೆ. ಮತ್ತೆ ಬಾರ್ಡರ್ ಅಲ್ಲಿ ಇದು ನೋಡಿ, ಈ ರೀತಿಲಿ ಸ್ಟ್ರಿಪ್ ಬರುತ್ತೆ. ಇದರಲ್ಲಿನು ಜಾರ್ಜೆಟ್ ಸ್ಯಾರೀಸ್ ಕಾನ್ಸೆಪ್ಟ್ ಜಾಸ್ತಿ ಹೆಚ್ಚಿಗೆ ನಾನು ತೋರಿಸ್ತೀನಿ ನಿಮ್ಗೆ. ಮತ್ತೆ ಟ್ರೆಂಡಿ ಏನು ಜಿಮ್ಮಿಚು ಫ್ಯಾಬ್ರಿಕ್ ಇದೆ, ಫ್ಯಾಂಡಿ ಫ್ಯಾಬ್ರಿಕ್ ಐತೆ, ಅದಲ್ಲಿ ನಾನು ತೋರಿಸ್ತೀನಿ. ಶರಗ್ ನೀವು ನೋಡಿ, ಈ ರೀತಿಲಿ ಸೂಪರ್ ಹ್ಯಾಂಗಿಂಗ್ ಆಕ್ಸೆಸರೀಸ್ ಕೊಟ್ಟಿದ್ದೈತೆ.
टसल्स आ रही है इसके सर, ओके।
ಡಿಫ್ರೆಂಟ್ ಡಿಸೈನ್ಸ್ ಅವೈಲೇಬಲ್ ಆಗುತ್ತೆ. ಹೊಸ ಕಲೆಕ್ಷನ್ ಐತೆ ಫ್ಯಾಂಡಿ ಫ್ಯಾಬ್ರಿಕ್ ಅಲ್ಲಿನೇ. ನೀವು ನೋಡಿ, ಶೈನಿಂಗ್ ಎಷ್ಟು ಸೂಪರ್ ಐತೆ. ನೈಟ್ ವೇರ್ ಗೋಸ್ಕರ ಅಂದ್ರೆ ಇದು ಸೂಪರ್ ಕಲೆಕ್ಷನ್ ಹೇಳ್ಬೋದು.
एक चीज इसमें ये भी है कि कोई आइडिया नहीं लगा सकता कितना मार्जिन रखा है प्रॉफिट में, मतलब आप मन चाहा प्रॉफिट रख सकते हो कस्टमर देख के, ऐसे प्रोडक्ट रहेंगे ये सब।
ಎಸ್, ಹಾ, ಬಟ್ ಇದು ಎಲ್ಲ ಸೀರೆ ನೀವು ನೋಡಿ ಎಷ್ಟು ಎಕ್ಸ್ಕ್ಲೂಸಿವ್ ಲುಕ್ ಅಂತಾನೆ ಹೇಳ್ಬೋದು. ಬುಟಿಕ್ಸ್ ಕಲೆಕ್ಷನ್ ನಾನು ತೋರಿಸ್ತೀನಿ, ಬಟ್ ಬಿಲೋ 500 ಇದೆ. ಮತ್ತೆ ಸೀರೆನೂ ಈ ರೀತಿಲೇ ಇಲ್ಲ ಏನೋ ಕಡಿಮೆ ಕಟ್ ಐತೆ.
500
ಫುಲ್ ಲೆಂತ್ ಅಲ್ಲಿ 630 ಫುಲ್ ಲೆಂತ್ ಬರುತ್ತೆ. ಇದ್ರ ಜೊತೆಗೆ ನೀವು ನೋಡಿ, ಏನೋ ಬ್ಯಾಂಗ್ಳೂರ್ ಐತೆ. ಮತ್ತೆ ಈ ರೀತಿಲಿ ಫ್ಯಾಬ್ರಿಕ್ ಏನ್ ಸೆಪ್ರೇಟ್ ಬರುತ್ತಲ್ಲ, ಆ ರೀತಿಲಿ ಚೀಪ್ ಕ್ವಾಲಿಟಿದ ಬ್ಲೌಸ್ ಪೀಸ್ ಕೊಟ್ಟಿಲ್ಲ. ಎಲ್ಲ ಪ್ರತಿಯೊಂದು ಸೀರೆಯಲ್ಲಿ ಕಡಿಮೆ ರೇಟ್ ಇದ್ರೇನು ಆರಾಮಾಗಿ ಪ್ರಿಂಟೆಡ್ ಮತ್ತೆ ಕಾಂಟ್ರಾಸ್ಟ್ ಇಲ್ಲ ಅದೇ ಫ್ಯಾಬ್ರಿಕ್ ಅಲ್ಲಿ ಸೇಮ್ ನಾವು ಬ್ಲೌಸ್ ಪೀಸ್ ಕೊಡ್ತೀವಿ.
मतलब क्वालिटी के साथ ही डील होती है, चाहे अगर साड़ी हैवी है तो ब्लाउज भी हैवी मिलने वाला है इसके अंदर।
ಅಂದ್ರೆ ಚೀಪ್ ರೇಟ್ ಐತೆ ಅಂದ್ರೆ ಈ ರೀತಿಲಿ ಇಲ್ಲ, ಕ್ವಾಲಿಟಿ ಬಗ್ಗೆ ಮಾತ್ರ ಕಾಂಪ್ರಮೈಸ್ ಮಾಡಿಲ್ಲ.
ये देखिए नेक्स्ट क्रिएशन की बात करें तो ये पूरा फॉइल पे आने वाला है और फॉइल भी आपको क्वालिटी वाला मिलेगा, ऐसा नहीं कि आपको कुछ भी दे रहे हो।
ಎಸ್, ವಾಶ್ ಆದ್ಮೇಲೆ ಹೋಗೋದಿಲ್ಲ. ಮತ್ತೆ ಜಾಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸೂಪರ್ ಕಾನ್ಸೆಪ್ಟ್ ಐತೆ. ಮೆರೂನ್ ಕಲರ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಆಪ್ಷನ್ available ಆಗುತ್ತೆ ಇದರಲ್ಲಿ.
तो भैया डिजाइनर साड़ियाँ मैं तो बोल रहा हूँ क्रिएशन ढूंढ रहे हैं पूरे Surat में, तो सबसे पहले एक बार नेमावरी में कांटेक्ट करके इनकी रेट पता कीजिए, प्रोडक्ट देखिए, बाद में भले ही चार जगह कंपेयर कर लीजिए, कोई इश्यू नहीं है। ये चीज़ तो कहीं इस रेट में मिलने वाली नहीं है।
ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಐತೆ. 30% ಓನ್ಲಿ ಅಡ್ವಾನ್ಸ್ ಇರುತ್ತೆ. ಮಿಕ್ಕಿದೇನು ಅಮೌಂಟ್ ಐತೆ ಮನೆಯಲ್ಲಿ ಮುಟ್ಟಾಣ ಪಾರ್ಸಲ್ ನೀವು ಕೊಡ್ಬೋದು.
और कितने दिन में मिल जाता है, कितने दिन बताया आपने पार्सल घर बैठे?
4 to 7 days.
4 to 7 days में पार्सल घर बैठे मिल जाएगा, राइट। बाकी ये देखिए
ಇದನ್ನ ನೋಡಿ, ಹೊಸ ಕಲೆಕ್ಷನ್ ಐತೆ. ಫಾಯಿಲ್ ಪ್ರಿಂಟ್ ಅಲ್ಲಿ ಇದು ಇಲ್ಲ ಕಾಣುತ್ತದೆ ಈ ರೀತಿಲಿ, ಬಟ್ ಬ್ಯಾಕ್ ಸೈಡ್ ನೀವು ನೋಡಿ, ಥ್ರೆಡ್ ವಿವನ್ ಐತೆ ಆಲ್ರೆಡಿ. ಸಿಲ್ವರ್ ಥ್ರೆಡ್ ವಿವನ್ ಅಂದ್ರೆ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಇದೈತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಡಿಸೈನ್ ನಿಮ್ಗೆ ಅವೈಲೇಬಲ್ ಆಗುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಐತೆ. ಹೆಚ್ಚಿನ ಮಾಹಿತಿಗೋಸ್ಕರ ನೀವು ಏನು ಮಾಡ್ಬೇಕಂದ್ರೆ ಕೊಟ್ಟಿದ್ದ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.